ಆದಿತ್ಯ ಠಾಕ್ರೆ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ, belagavi ಬೇರೆ ರಾಜ್ಯ ಮಾಡ್ತೇನೆ ಅಂತೇಳಿ. ಕನ್ನಡಿಗರು ಮರಾಠಿಗರು ಒಂದಾಗಿ ಕರ್ನಾಟಕದಲ್ಲಿ ಬೆಳೀತಾ ಇದ್ದಾರೆ. ಯಾಕಂದ್ರೆ ನಾವು ಮರಾಠಿಗರ ಮೇಲೆ ವಿರೋಧ ಅಂತಲ್ಲ, ಮರಾಠಿಗರನ್ನು ಕನ್ನಡಿಗರು ಅದಾರೆ. ಕರ್ನಾಟಕ ರಾಜ್ಯದ ಬೆಳಗಾವಿಯ ಎರಡನೇ ರಾಜಧಾನಿ ಆಗ್ಬೇಕನ್ನುವಂಥ ಸಾಕಷ್ಟು ಬಾರಿ ಹೋರಾಟವನ್ನು ನಡೆದಿದೆ. ಸುಮಾರು ವರ್ಷಗಳಿಂದ ಎರಡನೇ ರಾಜಧಾನಿ ಬಗ್ಗೆ ಭಾಳ ಬೆಳಗಾವಿಯ ತುಂಬ ಸಂತೋಷವಾಗಿ ಮಾಡಬೇಕನ್ನುವಂಥ ಸರ್ಕಾರಕ್ಕೆ ಸಾಕಷ್ಟು ಬಾರಿಯನ್ನು ಹೋರಾಟ ಮಾಡಿದರು. ಆದರೂ ಕೂಡ belagavi ವಿಷಯ ನಡೆದಿದ್ದೇನೆಂದರೆ, ಮತ್ತು ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ಇವರು ಪ್ರತಿ ಒಂದೊಂದು ವಿಷಯವನ್ನು ಹೊರಗೆ ತೆಗಿತಾ ಇದ್ದಾರಲ್ಲ, ನಮ್ಮ ಕರ್ನಾಟಕ ಸರ್ಕಾರ ಇವ್ರ ಮೇಲೆ ನೇರವಾಗಿ ಕ್ರಮವನ್ನು ತಗೊಳ್ಬೇಕು. ಈಗ ಉದ್ಧವ್ ಠಾಕ್ರೆ ಮಗ ಆದಿತ್ಯ ಠಾಕ್ರೆ ಅಂತ ಹೇಳಿ ಅವನ ಹೆಸರು, ಆದಿತ್ಯ ಠಾಕ್ರೆ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ, belagavi ಬೇರೆ ರಾಜ್ಯ ಮಾಡ್ತೇನೆ ಅಂತೇಳಿ. ಕರ್ನಾಟಕ ಬೇಡ, ಮಹಾರಾಷ್ಟ್ರ ಬೇಡ, ಬೇರೆ ರಾಜ್ಯ ಮಾಡೋಣ ಅಂತ ರಾಷ್ಟ್ರಪತಿಯವರಿಗೆ ಜಾರಿ ಮಾಡ್ಬೇಕನ್ನುವಂತ ನಾನು ಮನವಿ ಮಾಡ್ತೇವೆ, ಅದನ್ನು ಮಾಡಿದೆ ಅಂತ. ರಾಷ್ಟ್ರಪತಿಯವರಿಗೆ ನೀವು ಮನವಿ ಮಾಡಿದ್ರು ಕೂಡ ಕನ್ನಡಿಗರು ಬಿಟ್ಟು ಕೊಡೋದಿಲ್ಲ. ಮೊದಲನೇದಾಗಿ ಕನ್ನಡಿಗರು ಮರಾಠಿಗರು ಒಂದಾಗಿ ಕರ್ನಾಟಕದಲ್ಲಿ ಬೆಳೀತಾ ಇದ್ದಾರೆ. ಯಾಕಂದ್ರೆ ನಾವು ಮರಾಠಿಗರ ಮೇಲೆ ವಿರೋಧ ಅಂತಲ್ಲ, ಮರಾಠಿಗರನ್ನು ಕನ್ನಡಿಗರು ಅದಾರೆ. ಸಾಕಷ್ಟು ಅವ್ರಿಗೆ ಕರ್ನಾಟಕ ಬೇಕಾಗಿದೆ. ಕರ್ನಾಟಕದಲ್ಲಿ ಇದ್ದಂಥ ಮಹಾರಾಷ್ಟ್ರದಲ್ಲಿ ಇಲ್ಲ. ಮೊದಲನೇದಾಗಿ ಮಹಾರಾಷ್ಟ್ರದಲ್ಲಿ ಸರಿಯಾಗಿ ನೀವು ನಿಮ್ಮ ಮಹಾರಾಷ್ಟ್ರದ ಸುಧಾರಣೆ ಮಾಡ್ಕೊಳ್ಳಿ. ಬೆಳಗಾವಿಗೆ ಏನು ಬೆನ್ನು ಹಚ್ಚಿದ್ದೀರ ನೀವು? ಯಾಕೆ belagavi ನಮಗೆ ಬೇಕು ನಿಮಗೆ ಬೇಕು ಏನಿದನು? ಅದಕ್ಕೇನು ಕೋ ಸುಪ್ರೀಂ ಕೋರ್ಟ್ನಲ್ಲಿ ನಡೆದಿದೆಯಲ್ಲ, ಕರ್ನಾಟಕ ಅಂತನೇ ಆಗಿದೆ. ಮತ್ತು ನೀವು ಮಹಾರಾಷ್ಟ್ರ ನಮ್ಮದು ನಿಮ್ಮದು, ಈ ಮಹಾರಾಷ್ಟ್ರ ಬೇಡ ಕರ್ನಾಟಕ ಬೇಡ ಬೇರೆ ರಾಜ್ಯ ಮಾಡ್ತೇನೆ ಅನ್ನೋಂಥ ನಿಮ್ಮ ಅಪ್ಪನ ಆಸ್ತಿ ಅಲ್ಲ, ಏನು ನಿನ್ನ ಆಸ್ತಿನೂ ಅಲ್ಲ. ಅದಕ್ಕಾಗಿ ನೀವು ಇಲ್ಲಿ ಒಂದು ವೇಳೆ ಬಂದರು ಕರ್ನಾಟಕ ಸರ್ಕಾರಕ್ಕೆ ನಾವು ನೇರವಾಗಿ ಯಾವ್ದಾದ್ರು ಇವ್ನ ಮೇಲೆ ಕ್ರಮವನ್ನು ತಗೊಳ್ಬೇಕು. ಇಲ್ಲಿ ಒಂದು ವೇಳೆ ಬಂದರೆ ಅವನ್ನ ಅರೆಸ್ಟ್ ಮಾಡಿ ಒಳಗೆ ಹಾಕುವಂಥ ಕೆಲಸ ಮಾಡ್ಬೇಕಂತ ನಾವು ಹೇಳ್ತಾ ಇದ್ವಿ. ಯಾಕೆ ನೀವು ಮಹಾರಾಷ್ಟ್ರದ ಮೊದಲನೇದಾಗಿ ಸುಧಾರಣೆ ಮಾಡ್ಕೊಳ್ಳಿಲ್ಲಲ್ಲ, ಬೆಳಗಾವಿಗೆ ಬೆನ್ನು ಹಚ್ಚಿ ಹಚ್ಚಿ ಬೆಂಕಿ ಹಚ್ಚುವನ್ನ ಕೆಲಸ ಮಾಡ್ತಾ ಇದ್ರಲ್ಲ, ಮೊದಲನೇದು ನಿಮ್ಮದು ಸರಿಯಾಗಿ ತೊಳ್ಕೊಳಕ್ಕೆ ತೊಳ್ಕೊಳ್ಳಿ, ಬೇರೆದಾರನು ತೊಳೆಯುವಂಥ ಕೆಲಸ ಮಾಡಕ್ಕೆ ಹೋಗ್ಬೇಡಿ. ಇದ್ದಂಥ ನಿಮ್ಮ ಮಹಾರಾಷ್ಟ್ರ ಬಸ್ಸು ಹೊಸವು ಮೊದಲು ಕಳಿಸ್ಬೇಡಿ. ಇಲ್ಲಿ ಆ ಡಕೋಟಾ ಬಸ್ಸನ್ನು ಕಳಿಸ್ಬರ್ತಾ ಇದ್ರಿ, ನೋಡಿದರೆ ಆ ಗಾಡಿ ಒಳಗೆ ಯಾರು ಹತ್ತೋದಿಲ್ಲ. ನಿಮ್ಮ ಜನನ ಹತ್ತಬೇಕಾದ್ರೆ ಕರ್ನಾಟಕ ಬಸ್ನಲ್ಲಿ ಹತ್ತೋಗ್ತಾರ. ಮೊದಲನೇದಾಗಿ ಮಹಾರಾಷ್ಟ್ರ ಹೊಸ ಬಸ್ಸನ್ನು ಇಲ್ಲಿ ಹಾಕಿ ತೋರಿಸ್ಕೊಳ್ಳಂತ ನಿಮ್ಮ ಸರ್ಕಾರಕ್ಕೆ ಮನವಿ ಮಾಡ್ಕೊ. ಬಿದ್ದದು belagavi ಬೇರೆ ರಾಜ್ಯ ಮಾಡ್ತೀವಿ, ಆ ರಾಜ್ಯ ಮಾಡ್ತೀವಿ ಅನ್ನೋದು ಇದನ್ನೆಲ್ಲ ದೂರಿಂದ ಮಾತು ದೂರಕ್ಕೆ ಬಿಡಿ. ನಿಮ್ಮಲ್ಲೇ ಸರಿಯಾಗಿ ನೀವು ಮಾಡ್ಕೊಂಡ್ರಿ ಅಂದರೆ ನಮ್ಮ ರಾಜ್ಯಕ್ಕೆ ನಾವು ಕೊಡೋಕೆ ಇದನ್ನಿಲ್ಲ. ಮೊದಲು ನಿಮ್ಮಂಥ ಜನರನ್ನ ನಾವು ಇಲ್ಲಿ ಇಟ್ಕೊಳ್ಳೋಕೆ ಗಟ್ಟಿ ಅದೇವಿ.
ನಿಮ್ಮಂಥ ಜನರನ್ನ ಇಟ್ಕೊಂಡು ನಾವೆಲ್ಲ ಬದುಕಕ್ಕೆ ಮುಂದೆ ಮಾಡಿ ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡ್ಕೊಂಡಾರ. ಶಿವಸೇನೆ ಸಂಘಟನೆ ಸಂಪೂರ್ಣ ಬ್ಯಾನ್ ಆಗಬೇಕು, ಎಂ ಎ ಸಂಘಟನೆ ಬ್ಯಾನ್ ಆಗಲೇಬೇಕು. ಕರ್ನಾಟಕ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ವಿ. ಕರ್ನಾಟಕ ಸರ್ಕಾರ ಇವ್ರ ಮೇಲೆ ಸರಿಯಾಗಿ ಕ್ರಮವನ್ನು ತಗೊಳ್ಳಬೇಕು. ಇಲ್ಲಾದರೂ ನಾವು ಈ ಹೋರಾಟವನ್ನು ಖಂಡಿಸಬೇಕಾಗ್ತದೆ. ಎರಡು ದಿನದಲ್ಲಿ ನಾವು ಮನವಿಯನ್ನು ಕರ್ನಾಟಕ ಸರ್ಕಾರಕ್ಕೆ ಕೊಡ್ತೇವೆ.